ಅಂತ ಕಾಂಗ್ರೆಸ್ ವತಿಯಿಂದ ಯಾವಾಗಲೂ ಬಿಜೆಪಿ ಅವರು ಜವಾಹರ್ಲಾಲ್ ನೆಹರು ಬಗ್ಗೆ ಟೀಕೆ ಮಾಡ್ತಿರ್ತೀರ ನೀವೆಲ್ಲ.
ಏನ್ ಬೇಕು ಅಂತ ಕೇಳಪ್ಪ, ಕೇಳು ಪುಟ್ಟ, ಕೇಳದ್ ಕದ.
ಏನೇನು ಮಾಡೋರೆ, ಎಷ್ಟು I ಮಾಡೋರೆ, ಎಷ್ಟು I I T ಮಾಡೋರೆ, ಎಷ್ಟು ಡ್ಯಾಮ್ಗಳು ಕಟ್ಟೋರೆ, ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಇಂಡಿಯಾ ಅಂತ ಒಂದು ಹೆಸರು ಒಂದು ಅವ್ರಿಗೆ ಪ- ಇದು ಸಿಕ್ಕಿದೆ. ಅದೇ R.S.S ಏನು ಮಾಡೋರೆ, ಸ್ವಾತಂತ್ರ್ಯ ಕೊಡುಗೆ ಏನು ಅಂತ ನೋಡ್ರಿ, ಝೀರೋ ಅಂತ ಬಂತು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಸೊ ನಿಮ್ಮ ಹತ್ರ ಇವಾಗ ಇಲ್ಲೇ ಇದೆ ನೋಡಿ ಸರ್.
ಎಲ್ಲಿ ನೋಡಿದ್ರಿ ನೀವು? ಅಲ್ಲಲ್ಲ, ಅದು ಝೀರೋ ಅಂತ ಬಂದಿದ್ದ ವೆಬ್ಸೈಟ್ ಯಾವುದು ಅಂತ?
ನನ್ನ ಮಗ ನಮ್ಮನ್ನೇ ಏನಾದ್ರು ಮೆಂಟಲ್ ಮಾಡಕ್ ನೋಡ್ತಾವನ.
ವಿಕಿಪೀಡಿಯಾ ಅಂತಾರೆ, ವಿಕಿಪೀಡಿಯಾ ಅಂತಾರೆ, ಗೂಗಲಲ್ಲಿ ನೋಡಿ.
ವಿಕಿಪೀಡಿಯಾದಲ್ಲಿ ಅದೆಲ್ಲ ಇಲ್ಲ. ವಿಕಿಪೀಡಿಯಾದಲ್ಲಿ ಝೀರೋ ಅಂತ ಬಂದಿದೆ ಅಂತ ನೀವು ತೋರಿಸ್ಬಿಡಿ brother.
R S S had no role in India's freedom struggle. History shows how patriotic the R S S really is. A few months ಅಂದ್ರೆ ಗೋಡ್ಸೆ.
ಯಾವ್ದಿದು? ನೀವು ಕಾಂಗ್ರೆಸ್ ಪಾರ್ಟಿ ಯಾವ್ದೋ ಒಂದು ಪಾಂಪ್ಲೆಟ್ ಹೊಡ್ಕೊಂಡ್ ಬಂದ್ಬಿಟ್ಟು ಇದು
ಯಾವ ಇವೆಲ್ಲ?
ದೇಶದ ಇತಿಹಾಸ ಅಂತ ಅಂದ್ಬಿಟ್ರೆ ಹೋಗ್ಲಿ, ನೀವು ಹೇಳಿ, ನೆಹರು ಬಗ್ಗೆ ನೀವು ಮಾತನಾಡ್ತಿದ್ರೆ ಹೇಳಿ ಹೋಗ್ಲಿ.
ನೆಹರು ಕೊಡುಗೆ ಅಷ್ಟೊಂದಿದ್ರು ಯಾಕೆ ಟೀಕೆ ಮಾಡ್ತೀರಾ? R.S.S ಕೊಡುಗೆ ಏನಿತ್ತು ಸ್ವಾತಂತ್ರ್ಯಕ್ಕೆ ನಾನು ಕೇಳ್ತಿರೋ ಪ್ರಶ್ನೆ.
ಆಗ್ಲಿ.
अभी तो रुको, क्लाइमैक्स अभी बाकी है।
ನೆಹರು ಅವರ ಕೊಡುಗೆ ಬಗ್ಗೆ ನೆಹರು ಅವರ ಕೊಡುಗೆ ಬಗ್ಗೆ ಬಹಳ ಒಂದು ಭ್ರಾಂತಿ ರೀತಿ ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಇಂಡಿಯಾ ಅವು ಇವೆಲ್ಲ ಇದೆ. ನಾನು ಒಂದು ಬಹಳ ಬಿಜೆಪಿಯವನಾಗಿರಲಿ, ಯಾವುದೇ ಪಾರ್ಟಿಯವರಾಗಲಿ, ನಾನು ಒಂದಂತೂ ಹೇಳ್ತೀನಿ, ದೇಶದ ಪ್ರತಿಯೊಬ್ಬ ಪ್ರಧಾನಮಂತ್ರಿಯೂ ಕೂಡ ದೇಶದ ಪ್ರಗತಿಗೆ ತಮ್ಮದೇ ಆದಂತಹ ಒಂದು ಪಾಸಿಟಿವ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ.
ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಆ ಕಾರಣಕ್ಕೋಸ್ಕರನೇ ನಮ್ಮ ಪ್ರಧಾನಮಂತ್ರಿಗಳು ದೆಹಲಿಯಲ್ಲಿ ಎಲ್ಲ ಪ್ರಧಾನಮಂತ್ರಿಗಳಿಗೂ ಸನ್ಮಾನ ಕೊಡುವಂಥ, ಗೌರವ ಕೊಡುವಂಥ ದೇಶದ ಪ್ರಥಮ ಪ್ರೈಮ್ ಮಿನಿಸ್ಟರ್ಸ್ ಮ್ಯೂಸಿಯಂ ಅನ್ನು ಮಾಡಿತು.
ಅರ್ಥವಾಗ್ಲಿಲ್ವೇನೋ ಮೂರ್ಖ.
ಅದರಲ್ಲಿ ಕಾಂಗ್ರೆಸ್ನವ್ರಿಗಾಗಿದ್ದ ಸಮಸ್ಯೆ ಏನು ಅಂತಂದ್ರೆ, ಗಾಂಧಿ ಪರಿವಾರ, ನೆಹರು ಪರಿವಾರ ಬಿಟ್ಟು ಬೇರೆ ಪ್ರೈಮ್ ಮಿನಿಸ್ಟರ್ಗಳನ್ನು ಅಲ್ಲಿ ಇಟ್ಬಿಟ್ರಲ್ಲ, ನಮ್ಮೊಬ್ಬರದ್ದೇ ಭಜನೆ ನಡೀತಾ ಇರಬೇಕಿತ್ತು, ಈಗ ಬೇರೆ ಅವರದ್ದು ಬಂದ್ಬಿಟ್ರು ಅನ್ನೋದು ಅವ್ರಿಗೆ ಬೇಜಾರಾಯ್ತೆ ಹೊರತು ನಾವೆಂದೂ ಕೂಡ ನೆಹರು ಅವರಾಗಿರಲಿ ಮತ್ತೊಬ್ಬರಾಗಲಿ ದೇಶಕ್ಕೆ ಅವ್ರು ಏನೂ ಮಾಡಲಿಲ್ಲ ಅನ್ನುವಂಥ ಬ್ಲಾಂಕೆಟ್ ಒಪಿನಿಯನ್ ಅನ್ನು ಎಂದೂ ಕೊಟ್ಟಿಲ್ಲ.
ಈ ಊರಲ್ಲಿ ನನ್ ಬಿಟ್ರೆ ಬುದ್ಧಿವಂತನ ಮಗ ಇನ್ಯಾವನವನ್ಲ ಅಮಾಸೆ.
ಆದರೆ ಒಂದು ಫ್ಯಾಕ್ಟ್ ನಿಮ್ಮ ಎದುರುಗಡೆ ಇಡಕ್ಕೆ ಇಚ್ಛೆ ಪಡ್ತೀನಿ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಅಜಿತ್, ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ದೇಶದ ಯುವಕರು ಮತ್ತು ರಾಜಕೀಯದ ಬಗ್ಗೆ ಆಸಕ್ತಿ ಇರುವಂಥವ್ರು ಇದನ್ನು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ವಿಶ್ವದ ಆರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಇತ್ತು.
ರಿಯಲಿ?
ಎಸ್.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಆರನೇ ಅತಿ ದೊಡ್ಡ ಆರ್ಥಿಕ
ವಿಶ್ವದ ಆರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ದೇಶ ಇತ್ತು.
Okay.
When nineteen forty seven.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಯಾವಾಗ? Despite one thousand years of colonisation, Arabic colonisation ಮತ್ತೆ ಬ್ರಿಟಿಷ್ ಕಾಲನೈಸೇಷನ್, ಇದೆರಡು ಆದ್ಮೇಲೂ ಕೂಡ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ದೇಶ ಸ್ವಾತಂತ್ರ್ಯ ಬರುವಂತಹ ಟೈಮ್ನಲ್ಲಿ ವಿಶ್ವದ ಆರನೇ ಅತಿ ದೊಡ್ಡ ರಾಷ್ಟ್ರ ಆರ್ಥಿಕ ಶಕ್ತಿಯಾಗಿತ್ತು.
British
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.